ಬಾರಿ ಶೋಕದ ವ್ಯವಸ್ಥೆಗಳು ಬ್ರಹ್ಮಕಲಶ ಅಂಚನೆ ಮುಲ್ಪ ಒಂಜಿ ಬೋಟದ ವ್ಯವಸ್ಥೆ ಪೂರ ಮಂತುದೆರ್. ಜನಕ್ಲೆಗ್ ಬಾರಿ ಹೆಲ್ಪ್ ಆಪುಂಡು. ದಾಯೆ ಪಂಡ ಅಲ್ಪಡ್ ಬಸ್ಸುಡು ಪೋಂಡ ಒಂಜಿ ಮೈಲ್ ಕೂಡ ನಡಪೊಡು, ಲೇಟ್ಲ ಆಪುಂಡು. ಒಂದು ಬೋಟ್ ಇತ್ತಿನೆಡ್ದಾದ್ ಎಂಕ್ಲೆಗ್ ಟೈಮ್ಲ ಸೇವ್ ಆಪುಂಡು, ಅಲ್ಪ ತಿರ್ಗೆರ್ಲ ಟೈಮ್ ತಿಕ್ಕುಂಡು, ದೇವರನ ದರ್ಶನ ಬಾರಿ ಶೋಕುಡು ಆಪುಂಡು. ಬಾರಿ ಎಡ್ಡೆದ ಒಂಜಿ ವ್ಯವಸ್ಥೆ ಉಂದು. ಜಾತ್ರೆದ ಇಜ್ಜಿ ಒಂದು ಫಸ್ಟ್ ಟೈಮ್ ಈ ಟೈಮ್ ಹಿಡಿತನ ನನ್ನ ಜಾತ್ರೆದ ಟೈಮೆಲ್ಲ ಇತ್ತಿನ ಬಾರಿ ಎಡ್ಡೆ. ಈ ವ್ಯವಸ್ಥೆ ದುಂಬುಲ ಇತ್ತಿನ ಮುಲ್ತ ಜನಕ್ಲೆಗ್ಲ ಎಡ್ಡೆ, ಎಂಕ್ಲೆಗ್ಲ ಒಪ್ಪ ಬಾರಿ ಎಡ್ಡೆ ಉಂದು.
ಈ ಬೋಟುದ ವಿಷಯ ಬಾರಿ ಒಂಜಿ ಸೋಕುದ ವಿಷಯ. ದಾಯೆಗ್ ಪಂಡ ಜನಕ್ಲೆಗ್ ಈ ಅಂಚಿರ್ದ್ ಬಡಗುಲಿಪಾಡಿ ತೆನ್ಕುಲಿಪಾಡ್ದ ಗ್ರಾಮ, ಮೊಗೂರು ಗ್ರಾಮ, ಅಂಚಿನ ಮುತ್ತೂರು ಗ್ರಾಮದಕ್ಲೆಗ್ ಬಾರಿ ಬರಲ ಒಂಜಿ ಅನುಕೂಲದ ಒಂಜಿ ಪೊರ್ಲು. ದಾಯೆ ಪಂಡ ಈ ಜನಕುಲು ಆ ಸೈಡ್ ಮಿನಿ ಬತ್ತಂಡ ಅವು ಬ್ಲಾಕ್ ಆಪಿನಂಚಿನ ವಿಷಯ. ನೆತ್ತ ವಿಷಯ ಮಸ್ತ್ ಪ್ರಸ್ತಾಪನೆ ದೆತ್ತದು ಬೋಟ್ ಆವೊಡು ಪನ್ಪುನ ಒಂಜಿ ಉದ್ದೇಶಗ್ ಬೋಡಾದ್ ಕಮಿಟಿಡ್ ನಿರ್ಣಯ ಮಲ್ತುದು ಪಾಡಿನಂಚಿನ ವಿಷಯ. ಅಂಚ ಜನಕ್ಲೆಗ್ ಬಾರಿ ಒಂಜಿ ಉಪಕಾರ. ದೇವೆರ್ನ ಒಂಜಿ ಮಹಿಮೆ, ಅಪ್ಪೆನ ಒಂಜಿ ಸೇವೆ ಮಲ್ಪೆರೆ ಬೋಡಾದ್ ಜನಕುಲು ಹಿರಿಯಕುಲ್ಲ ಅಂಚನೆ ಕಿರಿಯಕುಲ ಜೋಕ್ಲೆಗ್ಲ ಬರೊಂದು ಪತ್ತೊಂದು ಮಾತ ಉಲ್ಲೆರ್. ಉಂದು ಬ್ರಹ್ಮಕಲಶ ಉತ್ಸವದ ಮಲ್ತಿನಿ. ನನ ಮಿತ್ತುಗ್ ಜನಕಲ್ನ ಒಂಜಿ ಬೇಡಿಕೆ ಒಂದು ಆವೊಡೊಂದು ಇತ್ತಂಡ ಸಮಿತಿ ಅವನು ನಿರ್ಣಯ ಮಲ್ತುಂಡ ಎಂಕುಲು ಐಕ್ ಸದಾ ಐಕ್ ಕೊರಿಯರೆ ಸಾಧ್ಯತೆ ಉಂಡು. ದಾಯೆ ಪಂಡ ಎಂಕುಲ ಶಾಸಕರಾಯಿನಂಚಿನ ರಾಜೇಶ್ ನಾಯ್ಕರ್ ಉಲ್ಲೆರ್. ಅಂಚನೆ ಆಯ್ತ ಬ್ರಹ್ಮಕಲಶ ಸಮಿತಿಡು ಅತ್ನ ಟ್ರಕ್ಸ್ ಇತ್ತಿನ ಎಂಕುಲು ಮಾತ ಪಾತೆರ್ದು ನೆಕ್ಕ್ ಅವಕಾಶವನ್ನು ಮಲ್ತು ಕಲ್ಪನೆ ಕೊರುವ ಅಂದ್ ಪನ್ಪಿನ ಸಾಧ್ಯತೆ ಎಂಕುಲು ಪಣಿಯರೆ ನಂಬಿಕೆ ಉಂಡು.
ಭಾಳ ಖುಷಿ ಆಗ್ತಾ ಇದೆ. ಬೋಟ್ ಮೂಲಕ ಒಂದು ಹೋಗುವಂಥ ಬರುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿರುವಂಥ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಗೆ ತುಂಬ ಧನ್ಯವಾದಗಳು. ಯಾಕಂತ ಹೇಳಿದರೆ ಆ ಕಡೆಯಿಂದ ಕಾಜಿಲ ಆ ಕಡೆಯಿಂದ ಬರುವಂಥವರಿಗೆ ಇಲ್ಲಿ ಸರಿಯಾದ ವ್ಯವಸ್ಥೆ ಮಾರ್ಗ ಇಲ್ಲ ಅಥವಾ ಬರುವಂಥ ವ್ಯವಸ್ಥೆ ಸರಿಯಾಗಿಲ್ಲ. ಈ ಬೋಟ್ನ ಮೂಲಕ ಬರುವಂಥ ವ್ಯವಸ್ಥೆ ಕಲ್ಪಿಸಿರುವುದು ಭಾಳ ಸಂತೋಷದ ವಿಷಯ.